ಗೆಳೆಯರೇ ನಮಸ್ಕಾರ. Curiousminds Kannadiga YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾವು ಮಾತಾಡ್ತಾ ಇರುವಂತ ವಿಚಾರ ಎರಡು ರಾಷ್ಟ್ರಗಳ ನಡುವಿನ ಸಂಬಂಧಗಳ ಬಗ್ಗೆ, ಆ ರಾಷ್ಟ್ರಗಳ ವೈಮನಸ್ಸಿನ ಇತಿಹಾಸ, ಭಾರತ ತಗೊಂಡಂತಹ ಡಿಜಿಟಲ್ ಸರ್ಜಿಕಲ್ ಸ್ಟ್ರೈಕ್ನಂತಹ ದಿಟ್ಟ ನಿರ್ಧಾರ, ಆ ನಿರ್ಧಾರದಿಂದ ಬ್ಯಾನ್ ಆದ ಎಷ್ಟೋ ಅಪ್ಲಿಕೇಶನ್ಗಳು, ಹಾಗೆ ಇವಾಗ ಆ ಅಪ್ಲಿಕೇಶನ್ಗಳು ಮತ್ತೆ ಭಾರತಕ್ಕೆ ಬರ್ತಾ ಇರೋದ್ರ ಬಗ್ಗೆ ಕಂಪ್ಲೀಟ್ ವಿವರವಾಗಿ ತಿಳ್ಕೊಳ್ಳೋಣ. ಗೆಳೆಯರೇ, China ವಿಶ್ವದ ಮೂರನೇ ಅತಿ ದೊಡ್ಡ ದೇಶ. China 141 ಕೋಟಿ ಜನಸಂಖ್ಯೆ ಹೊಂದಿದ್ರೂ ಸಹ ಪ್ರಪಂಚದ ಎರಡನೇ ಅತಿ ದೊಡ್ಡ ಆರ್ಥಿಕತೆ ಹೊಂದಿರೋ ದೇಶ. ಪ್ರಪಂಚದಲ್ಲಿ ಇರೋ 197 ದೇಶದಲ್ಲಿ ಟೆಕ್ನಾಲಜಿಲಿ ಅತ್ಯಂತ ಅಡ್ವಾನ್ಸ್ ಆಗಿ ಬೆಳೆದಿರೋ ದೇಶಗಳಲ್ಲಿ China ಮೊದಲನೇ ಸಾಲಲ್ಲಿ ನಿಲ್ಲುತ್ತೆ. ಆ ಟೆಕ್ನಾಲಜಿಯಿಂದ ತಯಾರಾಗಿರೋ ಅಪ್ಲಿಕೇಶನ್ಸ್ ಹೇಗಿರುತ್ತೆ ಅಂದ್ರೆ, ಯಾವುದೇ ಒಬ್ಬ ಸಾಮಾನ್ಯ ವ್ಯಕ್ತಿ ಅದನ್ನ ಒಂದು ಸಲ ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಕಂಪ್ಲೀಟ್ ಅಡಿಕ್ಟ್ ಆಗುವಷ್ಟು ಚೆನ್ನಾಗಿ ಅದರ screen presence, graphics, user friendly ಅಂತ ಫೀಚರ್ಗಳಿಂದ ಬಿಲ್ಡ್ ಮಾಡಿರ್ತಾರೆ. ಇಷ್ಟೆಲ್ಲ ಫೀಚರ್ಸ್ ಇರುವಂತ, ಕೋಟ್ಯಾಂತರ ಜನ ಬಳಸ್ತಾ ಇರುವಂತ, ವಾರ್ಷಿಕವಾಗಿ 1500 ಕೋಟಿಯಿಂದ 2000 ಕೋಟಿ ಆದಾಯ ಕೊಡ್ತಿದ್ದಂತ ಅಪ್ಲಿಕೇಶನ್ಸ್ ನ ಸಡನ್ ಆಗಿ ನಮ್ಮ ಭಾರತ ಒಂದು ದಿನ ಬ್ಯಾನ್ ಮಾಡುತ್ತೆ. 29 ಜೂನ್ 2020ರಲ್ಲಿ ಭಾರತ ಸರ್ಕಾರ TikTok, PUBG, UC Browser ಹಾಗೆ ಶೇರಿಟ್ನಂತಹ ನೂರಾರು ಚೈನೀಸ್ ಆ್ಯಪ್ಗಳನ್ನ ಬ್ಯಾನ್ ಮಾಡಿತ್ತು. ಈ ಒಂದು ನಿರ್ಧಾರದಿಂದ ಕೋಟ್ಯಾಂತರ ಜನರ ಜೀವನ ಓವರ್ ನೈಟ್ ಬದಲಾಗಿತ್ತು. ಇದಕ್ಕೆ ಕಾರಣ ಏನು ಅಂತ ನೋಡೋದಾದ್ರೆ, ಭಾರತದಲ್ಲಿ TikTok ಅನ್ನೋ ಒಂದು ಅಪ್ಲಿಕೇಶನ್ನ 20 ಕೋಟಿ ಜನ ಬಳಸ್ತಾ ಇದ್ರು. ಅದರಲ್ಲಿ ಇನ್ಫ್ಲೂಯೆನ್ಸರ್ಸ್, ಡ್ಯಾನ್ಸರ್ಸ್, ಸಿಂಗರ್ಸ್, ಕಾಮಿಡಿಯನ್ಸ್ ನಂತಹ ಎಷ್ಟೋ ಜನಗಳಿಗೆ ಅದು ಕೆರಿಯರ್ ಆಗಿತ್ತು. ಆದ್ರೆ ಸರ್ಕಾರ ಮಾಡಿದಂತಹ ಬ್ಯಾನ್ ಆ ಎಲ್ಲಾ ಬಾಗಿಲುಗಳನ್ನ ಮುಚ್ಚಾಕ್ತು. ಹಾಗಾದ್ರೆ ಭಾರತ ಸರ್ಕಾರ ಈ ಆಪ್ಗಳನ್ನ ಬ್ಯಾನ್ ಮಾಡೋದಕ್ಕೆ ಮುಖ್ಯ ಕಾರಣ ಆದ್ರೂ ಏನು? ಈ ಬ್ಯಾನ್ ನಿಂದ ಸರ್ಕಾರಕ್ಕೆ ಆಗೋ ಲಾಭ ಏನು ಅಂತ ನೋಡೋದಾದ್ರೆ, ಮೊದಲನೇದಾಗಿ ರಾಷ್ಟ್ರದ ಭದ್ರತೆ, ಅಂದ್ರೆ ನ್ಯಾಷನಲ್ ಸೆಕ್ಯೂರಿಟಿ. ನಮ್ಮ ಭಾರತದ Ministry of Electronics and IT ಹೇಳೋ ಪ್ರಕಾರ ಈ ಆಪ್ಸ್ಗಳ ಯೂಸರ್ಸ್ ಡಾಟಾ China ಗೆ ಶೇರ್ ಆಗ್ತಿತ್ತು. ಇದು ಡಾಟಾ ಪ್ರೈವಸಿಗೆ ಒಂದು ದೊಡ್ಡ ಧಕ್ಕೆ ಅಂತಾನೆ ಹೇಳ್ಬೋದು. ಎರಡನೇದು ಭಾರತ ಮತ್ತೆ China ನಡುವೆ ಇರುವ ಬಾರ್ಡರ್ ಟೆನ್ಷನ್ಸ್. ಹೌದು, 2020ರಲ್ಲಿ ಗಲ್ವಾನ್ ವ್ಯಾಲಿಯಲ್ಲಿ India ಮತ್ತೆ China ನಡುವೆ ಒಂದು ಘರ್ಷಣೆ ನಡೆಯುತ್ತೆ. ಅದರಿಂದಾಗಿ 20 ಭಾರತೀಯ ಸೈನಿಕರು ಹುತಾತ್ಮರಾಗ್ತಾರೆ. ಇದರಿಂದಾಗಿ ಜನರ ಮನಸ್ಸಿನಲ್ಲಿ China ವಿರುದ್ಧ ಕೋಪ ಹಾಗೆ ದ್ವೇಷ ಸೃಷ್ಟಿಯಾಗುತ್ತೆ. ಈ ಒಂದು ಕಾರಣವನ್ನ ಇಟ್ಕೊಂಡು ಭಾರತ ಸರ್ಕಾರ China ವಿರುದ್ಧ ಡಿಜಿಟಲ್ ಸರ್ಜಿಕಲ್ ಸ್ಟ್ರೈಕ್ ನ ಮಾಡುತ್ತೆ. ಈ ಒಂದು ಸರ್ಜಿಕಲ್ ಸ್ಟ್ರೈಕ್ ನಿಂದ ಜೂನ್ 2020ರಿಂದ 2021ರವರೆಗೆ 200+ ಚೈನೀಸ್ ಆಪ್ಗಳು ಬ್ಯಾನ್ ಆಗ್ತವೆ.
ಒಂದು ಕಡೆ ಜನರು ಸರ್ಕಾರ China ಗೆ ದಿಟ್ಟ ಉತ್ತರ ಕೊಟ್ಟಿದೆ ಅಂತ ಸಪೋರ್ಟ್ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ TikTok creators, PUBG gamers, online business ಮಾಡೋರು ತಮ್ಮ ಕೆರಿಯರ್ ಕೊಲಾಪ್ಸ್ ಆಯ್ತು ಅಂತ ಬೇಸರ ಪಟ್ಟಿರ್ತಾರೆ. ಆದ್ರೆ ಈ ಬೇಸರ ಎಲ್ಲ ಸ್ವಲ್ಪ ದಿನಗಳ ಕಾಲ ಮಾತ್ರ ಇತ್ತು. ಯಾಕೆ ಅಂದ್ರೆ ನಮ್ಮ ಜನಗಳ ಮನೋಭಾವದ ಪ್ರಕಾರ ಇದಿಲ್ಲ ಅಂದ್ರೆ ಇನ್ನೊಂದು ಅಂತ ಹೋಗೇ ಹೋಗ್ತೀವಿ. ಅದೇ ರೀತಿ ಈ TikTok ಸ್ಟಾರ್ಗಳು ಇನ್ಸ್ಟಾಗ್ರಾಮ್ ರೀಲ್ಸ್, ಯೂಟ್ಯೂಬ್ ಶಾರ್ಟ್ಸ್ಗೆ ಮೈಗ್ರೇಟ್ ಆದ್ರೆ PUBG fans BGMIಗೆ ಶಿಫ್ಟ್ ಆಗ್ತಾರೆ. ಇನ್ನೊಂದು ರೀತಿ ನೋಡೋದಾದ್ರೆ ಈ ಒಂದು ಬ್ಯಾನ್ ನಿಂದ ಇಂಡಿಯನ್ ಆಪ್ ಡೆವಲಪರ್ಸ್ಗೆ ಒಂದು ಗೋಲ್ಡನ್ ಆಪರ್ಚುನಿಟಿ ಸಿಗುತ್ತೆ. ಎಷ್ಟೋ ಲೋಕಲ್ ಸ್ಟಾರ್ಟ್ಅಪ್ಗಳು ಬೂಸ್ಟ್ ಆಗಿ ನಮ್ಮ Narendra modi ಆತ್ಮನಿರ್ಭರ್ ಅನ್ನೋ ಭಾರತದ ಕನಸಿಗೆ ಸಪೋರ್ಟ್ ಆಗಿ ನಿಲ್ಲುತ್ತೆ. ಈ ಘಟನೆಗಳೆಲ್ಲ ನಡೆದು 5 ವರ್ಷದ ಮೇಲೆ ಆಗೋಗಿದೆ. ಆದ್ರೆ ಇವಾಗ ಯಾಕೆ ಈ ವಿಚಾರಗಳನ್ನ ಮಾತಾಡ್ತಾ ಇದೀವಿ ಅಂತ ನೋಡೋದಾದ್ರೆ, ಕೆಲವು ರಿಪೋರ್ಟ್ಸ್ ನ ಪ್ರಕಾರ ಭಾರತ ಸರ್ಕಾರ ಮತ್ತು ಈ ಆಪ್ ಡೆವಲಪರ್ಸ್ ಗಳ ನಡುವೆ ಮಾತುಕತೆ ಆಗಿದೆ. ಈ ಕಾರಣದಿಂದಾಗಿ ಬ್ಯಾನ್ ಆಗಿದ್ದ ಎಷ್ಟೋ ಅಪ್ಲಿಕೇಶನ್ಗಳು ಭಾರತಕ್ಕೆ ವಾಪಸ್ ಬರ್ತಾ ಇದೆ. ಆದ್ರೆ ಒಂದು ವಿಚಾರದಲ್ಲಂತೂ ಸರ್ಕಾರ ತುಂಬಾ ಕ್ಲಿಯರ್ ಸ್ಟೇಟ್ಮೆಂಟ್ ನ ಕೊಟ್ಟಿದೆ. ನ್ಯಾಷನಲ್ ಸೆಕ್ಯೂರಿಟಿಗೆ ತೊಂದರೆ ಆಗುವಂತ ಆಪ್ಸ್ ನ ಯಾವುದೇ ಕಾರಣಕ್ಕೂ ಭಾರತಕ್ಕೆ ವಾಪಸ್ ಬರೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿದೆ. ಅದರ ಜೊತೆಗೆ ಬ್ಯಾನ್ ನ ರಿಮೂವ್ ಮಾಡೋದಕ್ಕೆ ಈ ಎಲ್ಲ ಕಂಡೀಷನ್ಗಳನ್ನ ಹಾಕಿದೆ. ಮೊದಲನೇದು, ಸರ್ವರ್ಸ್ ಎಲ್ಲ India ದಲ್ಲೇ ಇರಬೇಕು. ಎರಡನೇದಾಗಿ, ಡಾಟಾ ಶೇರಿಂಗ್ China ಅಥವಾ ಯಾವುದೇ ಬೇರೆ ದೇಶಗಳಿಗೆ ಹೋಗಬಾರ್ದು. ಹಾಗೆ ಮೂರನೇದಾಗಿ, ಇಂಡಿಯನ್ ಲಾಸ್ ಮತ್ತು ರೂಲ್ಸ್ ನ ಫಾಲೋ ಮಾಡಬೇಕು. ಈ ಎಲ್ಲಾ ಕಂಡೀಷನ್ಸ್ ಫಾಲೋ ಮಾಡೋದ್ರಿಂದ PUBG ಹೇಗೆ ಮರಳಿ ಭಾರತಕ್ಕೆ ಬಂತೋ ಅದೇ ರೀತಿ ಬೇರೆ ಎಲ್ಲಾ ಆಪ್ಗಳು ಕೂಡ ಕಸ್ಟಮೈಸ್ ಆಗಿ ಭಾರತಕ್ಕೆ ವಾಪಸ್ ಬರುತ್ತೆ. ಈಗಾಗಲೇ ನಮ್ಮ ಭಾರತದ ಜನ TikTok ಮತ್ತು ಹಲವು ಚೈನೀಸ್ ಆಪ್ಗಳು ವಾಪಸ್ ಬರ್ತಾ ಇದೆ ಅನ್ನೋ ಸುದ್ದಿ ಕೇಳಿ ತುಂಬಾ ಸಂತೋಷ ಪಡ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಎಷ್ಟೋ ಕ್ರಿಯೇಟರ್ಗಳಿಗೆ ಅದು ಒಂದು ಪ್ಲಾಟ್ಫಾರ್ಮ್ ಆಗಿತ್ತು, ತಮ್ಮ ಕೆರಿಯರ್ ರೂಪಿಸ್ಕೊಳ್ಳೋಕೆ ದಾರಿದೀಪವಾಗಿ ನಿಂತಿತ್ತು. ಆದ್ರೆ ನಾವಿಲ್ಲಿ ಒಂದು ವಿಷಯನ ಗಮನದಲ್ಲಿಟ್ಕೊಬೇಕು. ದೇಶದ ಭದ್ರತೆ ಮತ್ತೆ ಸ್ವಾಭಿಮಾನ ಅಂತ ಬಂದಾಗ ಅದರ ಮುಂದೆ ಯಾವ ಆಪ್ ಕೂಡ ದೊಡ್ಡದಲ್ಲ. ಸ್ನೇಹಿತರೆ, China Apps ಬ್ಯಾನ್ನ ತೆಗೆದುಹಾಕೋದು ಈಗ ಭಾರತ ಸರ್ಕಾರದ ಕೈಯಲ್ಲಿದೆ. ಯಾವ ಆಪ್ಸ್ಗಳು ಸೆಕ್ಯೂರಿಟಿ ನಾರ್ಮ್ಸ್ನ ಫಾಲೋ ಮಾಡ್ತಾವೋ ಅವು ಖಂಡಿತ ಭಾರತಕ್ಕೆ ವಾಪಸ್ ಬರ್ತವೆ. ಆದ್ರೆ ನಾವು ಯೂಸರ್ಗಳಾಗಿ ಎಚ್ಚರಿಕೆಯಿಂದ ಇರೋದು ಬಹಳ ಮುಖ್ಯ. ನೀವುಗಳು ಈ China ಆಪ್ಗಳು ಮತ್ತೆ ವಾಪಸ್ ಬರಬೇಕು ಅಂತ ಬಯಸ್ತೀರಾ, ಅಥವಾ ಈ ಬ್ಯಾನ್ ಪರ್ಮನೆಂಟ್ ಆಗಿರ್ಲಿ, ನಮ್ಮ ದೇಶದ ಸೆಕ್ಯೂರಿಟಿ ಯಾವಾಗ್ಲೂ ಸ್ಟ್ರಾಂಗ್ ಆಗಿರ್ಲಿ ಅಂತ ಬಯಸ್ತೀರಾ? ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಇದಿಷ್ಟು ಇವತ್ತಿನ ವಿಷಯವಾಗಿತ್ತು. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ತರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ನಮಸ್ಕಾರ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.